ಎಲ್ರಿಗೂ ನಮಸ್ಕಾರ. ನಾನು ಶಮೀರಾ ಬೆಳುವಾಯಿ. ನಮ್ಮ ಭಾರತೀಯ ಚಿತ್ರರಂಗದಲ್ಲಿ ಬಹಳಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾನೆ ಇರುತ್ತೆ, ಜನರನ್ನ ಮನರಂಜನೆ ಮಾಡ್ತಾನೆ ಇರುತ್ತೆ. ಆದ್ರೆ ಎಲ್ಲಾ ಸಿನಿಮಾಗಳನ್ನ ಫ್ಯಾನ್ಸ್ ಸೆಲೆಬ್ರೇಟ್ ಮಾಡಿದ್ರೆ ಇಲ್ಲೊಂದು ಸಿನಿಮಾ ಫ್ಯಾನ್ಸ್ ಅನ್ನ ಸೆಲೆಬ್ರೇಟ್ ಮಾಡ್ತಾ ಇದೆ. ಆ ಸಿನಿಮಾ ಯಾವ್ದು ಅನ್ನೋದ್ರ ಬಗ್ಗೆ ಬಹಳಷ್ಟು ಜನರಿಗೆ ಈಗಾಗಲೇ ಮಾಹಿತಿ ಸಿಕ್ಕಿರುತ್ತೆ. ಅದುವೇ ನಮ್ಮ AndhraKing Taluka. November 27ನೇ ತಾರೀಕಿನಿಂದ ತೆರೆ ಮೇಲೆ ಬರ್ತಾ ಇದೆ. ಇಡೀ ಚಿತ್ರತಂಡ ಅನ್ನೋದಕ್ಕಿಂತ ನಮ್ಮ AndhraKing Taluka ಫ್ಯಾಮಿಲಿಯ ಕೂತಿದೆ ನನ್ನ ಜೊತೆ. ಅವರೆಲ್ಲರನ್ನ ನಿಮ್ಗೆ ಪರಿಚಯ ಮಾಡ್ಕೊಂಡು ಹೋಗ್ತೀನಿ. ಮೊದಲನೇದಾಗಿ ನಮ್ಮೊಂದಿಗಿದ್ದಾರೆ ಭಾರತೀಯ ಚಿತ್ರರಂಗದ ಬುದ್ಧಿವಂತ, ನಮ್ಮ ಪ್ರೀತಿಯ ರಿಯಲ್ ಸ್ಟಾರ್, ನಮ್ಮ ಹೆಮ್ಮೆ Upendra ಸರ್. ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಹೇಗಿದ್ದೀರಾ ಉಪ್ಪಿ ಸರ್? AndhraKing ಆಗಿ ಹೊಳಿತಾ ಇದ್ದೀರಾ ಎಲ್ಲ ಕಡೆ. ಮಾತಾಡೋಣ. ಆದ್ರೆ ಅದಕ್ಕೂ ಮೊದಲು ನಿನ್ನು ನಮ್ಮ ಸಿನಿಮಾದ ನಾಯಕ ನಟ ನಮ್ಮ ಜೊತೆಗಿದ್ದಾರೆ. ಎನರ್ಜೆಟಿಕ್ ಸ್ಟಾರ್ ಅಂತ ಕರೀತಾರೆ, ರ್ಯಾಪೋ ಅಂತ ಕರೀತಾರೆ, ವೆರಿ ಟ್ಯಾಲೆಂಟೆಡ್ ನಮ್ಮ ರಾಮ್ ಪೋತಿನೇನಿ ಅವರಿಗೆ Hartley welcome. Welcome to ನಮ್ಮ Karnataka.
Thank you, thank you, thank you, thank you.
ಅವರ ಜೊತೆಯಲ್ಲಿ ಈಗಂತೂ ಎಲ್ಲ ಕಡೆ ಸೆನ್ಸೇಷನಲ್ ಆಗಿ ಎಲ್ಲ ಕಡೆ ಎಲ್ಲರ ಪ್ರೀತಿನ ಪಡಿತಾ ಇದ್ದಾರೆ the most gorgeous, the beautiful and very talented Bhagyashree. Hi Bhagyashree, how you? That we can make out. ಎಷ್ಟೇ ಬ್ಯುಸಿ ಇದ್ರೂ ಕೂಡ ಅಷ್ಟು ಹೊಳಿತಾ ಇದ್ದಾರೆ ಭಾಗ್ಯಶ್ರೀ ಅವರು. ಇನ್ನು ನಮ್ಮ ಮೈತ್ರಿ ಮೂವಿ ಮೇಕರ್ಸ್ ಮೂಲಕ ಭಾರತೀಯ ಚಿತ್ರರಂಗಕ್ಕೆ ಒಳ್ಳೊಳ್ಳೆ ಮೂವೀಸ್ ಪ್ರೊಡ್ಯೂಸ್ ಮಾತ್ರ ಮಾಡ್ತಾ ಇರೋದಲ್ಲ, ಅದರ ಜೊತೆಗೆ ಡಿಸ್ಟ್ರಿಬ್ಯೂಷನ್ ಮೂಲಕ ನಮ್ಮೆಲ್ಲರ ಪ್ರೀತಿಯನ್ನ ಪಡಿತಾ ಇರುವಂತಹ ನಮ್ಮ ಹೆಮ್ಮೆಯ ಪ್ರೊಡ್ಯೂಸರ್ ರವಿಶಂಕರ್ ಸರ್ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ನಮ್ಮ ಸಿನಿಮಾದ AndhraKing ತಾಲೂಕಾದ ಕನಸುಗಾರ, ನಮ್ಮ ಸಿನಿಮಾದ ನಿರ್ದೇಶಕರು ಅವರು ಮಿಸ್ ಶೆಟ್ಟಿ, ಮಿಸ್ಟರ್ ಪೊಲೀಸ್ ಶೆಟ್ಟಿ ನಂತರ ಮತ್ತೆ ನಮ್ಮ ಜೊತೆಗೆ ಬಂದಿದ್ದಾರೆ ಮಹೇಶ್ ಬಾಬು ಪಿ ಅವರೇ. Heartly welcome. ಎಲ್ಲರೂ ಹೇಗಿದ್ದೀರಾ? ಬಿಸಿ ಬಿಸಿ ಅಂತ ಹೇಳಿ ಗೊತ್ತಾಗ್ತಾ ಇದೆ, but because we are in Karnataka and ನಾವೆಲ್ಲರೂ Upendra ಸರ್ ಅವರ ಫ್ಯಾನ್ ಆಗಿರೋದ್ರಿಂದಾಗಿ we know that Uppi sir ಹೇಗೆ ಮಲ್ಟಿ ಟ್ಯಾಲೆಂಟೆಡ್ ಆರ್ಟಿಸ್ಟು, ನಮ್ಮ ರಾಮ್ ಅವರು ಕೂಡ ಹಾಗೆ. He can sing, he can dance, actor ಎಲ್ಲವೂ ಕೂಡ ಹೌದು, ಲಿರಿಸಿಸ್ಟ್ ಕೂಡ ಹೌದು. ಹಾಗಾಗಿ Upendra ಸಿನಿಮಾ ಆ ಕಾಲದಲ್ಲೇ ಪ್ಯಾನ್ ಇಂಡಿಯಾ ಆಗಿತ್ತಲ್ವ ಉಪ್ಪಿ ಸರ್? ನಮ್ಮ ತೆಲುಗು ಮತ್ತೆ ಕರ್ನಾಟಕ ಫ್ಯಾನ್ಸ್ ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಿದಂತಹ ಸಿನಿಮಾ. ನಮ್ಮ ಜನರಿಗೆ ಇನ್ನೂ ಸ್ವಲ್ಪ ಹತ್ರ ಆಗೋಣ ಅಂತ ಹೇಳಿ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಹಾಡನ್ನ let's dedicate to Uppi sir ಅಂತ ಹೇಳಿ will teach only 2 lines. Okay ಅಲ್ವಾ? You can also join. Super Ravi sir, I love that energy. Thank you, thank you. Okay, ನಾನು ಹೇಳ್ತೀನಿ, ಅದನ್ನ ಹಾಕ್ಬೇಡಿ ಪ್ಲೀಸ್. ಓಕೆ, will ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, then correct, we have to say ಬಾ, we love you ಬಾ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಓಕೆ, ಕರೆಕ್ಟ್.
ಬಾ, we love you ಬಾ.
ಹಾ, ಸೂಪರ್. ಭಾಗ್ಯಶ್ರೀ ಅವರೆಲ್ಲ ಅದನ್ನ ಹೇಳ್ತಾರೆ. ಓಕೆ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಬಾ, we love you ಬಾ.
We love you, Ba.
ಹಾ, ಒಪ್ಪಿಕೊಂಡೋರು ದಡ್ಡರಲ್ಲ, ಒಪ್ಪಿಕೊಂಡೋರು ದಡ್ಡರಲ್ಲ, ಬಾ we love you ಬಾ.
ಒಪ್ಪಿಕೊಂಡೋರು ದಡ್ಡರ್.
That's it.
Yeah.
Yeah.
ನಮ್ಮ ಪಾತ್ರ ಇರೋದಷ್ಟೇ, ಬಾ we love you ಬಾ.
Yeah, that's okay.
Okay, will say come, come, we love you come.
Oh, what is ಬಾ, sir? Come. Oh, come, we love you, come. Super.
We love you.
Yes
Yeah.
Come, come, ready, ready, ready.
yes.
Already he came.
Uppi sir ಕೂಡ ನೀವು ಹಾಡ್ತೀರಾ ಸರ್ ರಾಮ್ ಸರ್ ಜೊತೆಗೆ?
Without meaning, you're like,
Because original singer ನೀವಲ್ವಾ?
ಖಂಡಿತ ಹಾಡೋಣ.
ಓ ಸೂಪರ್, ಹಾಗಾದ್ರೆ ಡನ್. ಓಕೆ ವೀಕ್ಷಕರೇ, ಇದೀಗ ನಮ್ಮ ಸಂದರ್ಶನ ಶುರು ಆಗ್ತಾ ಇರೋದೇ ನಮ್ಮ ರಿಯಲ್ ಸ್ಟಾರ್ ಉಪ್ಪಿ ಸರ್ ಅವರ ಅಮೇಸಿಂಗ್ ಹಾಡಿನೊಂದಿಗೆ. Let's start.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಬಾ,
ಬಾ, we love you ಬಾ.
We love you ಬಾ.
ಬಾ, ಒಪ್ಪಿಕೊಂಡೋರು ದಡ್ಡರಲ್ಲ ಬಾ,
ಬಾ.
We love you
we love you, ba.
we love you.
ಬಾ.
We love you, sir. We love you, ba.
Yes, we all love you sir. Uppi sir, ಈಗ ರಿಯಲ್ ಲೈಫ್ ಅಲ್ಲಿ ನೀವು ಒಬ್ರು ಸೂಪರ್ ಸ್ಟಾರ್, ನಮ್ಮ AndhraKing ತಾಲೂಕದಲ್ಲಿ ಸೂಪರ್ ಸ್ಟಾರ್ ಸೂರ್ಯಕುಮಾರ್ ಆಗಿ ಕಾಣಿಸ್ಕೊಂಡಿದ್ದೀರಾ. ಈ ಫುಲ್ ಜರ್ನಿ ನೋಡಿದಾಗ ನಿಮ್ಗೆ ಏನಾದ್ರೂ ಸಿಮಿಲಾರಿಟೀಸ್ ಕಾಣಿಸ್ತಾ?
ಇಲ್ಲ, ಖಂಡಿತ ಅದನ್ನ ನಾನು ಫೀಲ್ ಮಾಡಿದ್ದಕ್ಕೆ ಈ ಸಿನಿಮಾ ಮಾಡಿದ್ದು.
ವಾವ್, ಹಾ
because ಇವ್ರು ಬಂದು ನನಗೆ ಸ್ಟೋರಿ ಹೇಳ್ದಾಗ್ಲೇ ನನಗೆಲ್ಲ ಕನೆಕ್ಟ್ ಆಗೋಯ್ತು. ಆ್ಯಕ್ಚುಲಿ ನನ್ನ ಲೈಫಲ್ಲಿ ನಡೆದಿರೋದು ಅದೆಲ್ಲ ನಾನು ಈ ಲೆವೆಲ್ಗೆ ಒಬ್ಬ ಡೈರೆಕ್ಟರ್ ಹೆಂಗೆ ಥಿಂಕ್ ಮಾಡೋಕ್ಕೆ ಸಾಧ್ಯ ಅಂತ.
ಹಾ
ಆ ಥರ ಫಸ್ಟ್ ಡೈಲಾಗಿಂದ ಕೊನೆವರೆಗೂ ಒಳ್ಳೆ ಮುತ್ತು ಪೋಣಿಸ್ತಾರಂತಾರಲ್ಲ ಹಂಗಿದೆ.
ವಾವ್ ವಾವ್,
ನನಗೆ ಸ್ಕ್ರಿಪ್ಟ್ ಕೇಳಿದಾಗ ಅನಿಸಿತ್ತು, ಆಮೇಲೆ ಗೊತ್ತಿಲ್ಲ, ಆಮೇಲೆ ನಿಮ್ಗೆ ಗೊತ್ತಲ್ಲ ಸಿನಿಮಾ ಆದ್ರ ಮೇಲೆ ನಾನು ಪಿಕ್ಚರ್ ನೋಡಿ ಹೇಳ್ತಾ ಇದ್ದೀನಿ, ನಾನು ಏನು ಅಂದ್ಕೊಂಡಿದ್ದೋ ಅದ್ರ 100ರಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ.
Super super,
ಅವರಿಬ್ಬರು ಅಷ್ಟು ಚೆನ್ನಾಗಿ ಕಾಣಿಸ್ತಾರೆ, ಸ್ಕ್ರಿಪ್ಟ್ ಹಂಗಿದೆ, ಡೈಲಾಗ್ಸು, ಸೀಕ್ವೆನ್ಸು, ಎಲಿವೇಶನ್ಸು, ಪರ್ಫಾರ್ಮೆನ್ಸು. ನೀವು ನೋಡಿ ಪಿಕ್ಚರ್ ನೀವೇ ಹೇಳ್ತೀರಾ, ನೋಡ್ರ ಮೇಲೆ ಮಿಸ್ ಮಾಡದೆ ಇದೇ ಥರ ಒಂದು ಇಂಟರ್ವ್ಯೂ ಮಾಡಬೇಕು. cinema release ಆದಮೇಲೆ we have to appreciate is ನಿಜವಾಗ್ಲೂ ಆ ಎನರ್ಜೆಟಿಕ್, ಆ ಪರ್ಫಾರ್ಮೆನ್ಸ್.
amazing sir, for sure.
ಇಂಟರ್ವಲ್ ನೋಡಿ ಒಂದು ಸೀನ್
ಹೌದಾ?
Sir.
Super.
So ನಿಮಗೆ ತುಂಬಾ ಇಷ್ಟ ಆಗಿರೋದು ಇಂಟರ್ವಲ್ ಸೀನಾ?
ಅಯ್ಯೋ, ಆ ಥರ ತುಂಬ ಇದೆ.
ಓಕೆ,
ನಾನು ಒಂದು ಸ್ಪೆಸಿಫಿಕ್ಕಾಗಿ ಹೇಳಿದೆ, ಒಂದು ಎಕ್ಸ್ಟ್ರಾಂಡ್ರಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ನಿಜವಾಗ್ಲೂ ಸೂಪರ್.
Thanks.
ನಾನೆಲ್ಲ ನನ್ನ ಲೈಫಲ್ಲಿರೋ ಫ್ಯಾನ್ ಎಲ್ಲ ಇವರಲ್ಲಿ ನೋಡ್ಬಿಟ್ಟೆ.
ಆಹಾ, ಅಂಡ್ ನಿಮ್ಗೆ
I hope all the stars feel like that, sir. Everyone sees their own fan in
Of course,
wow,
that. <laughs>
of course.
ನೋಡಿ, ಗಡಿಗಳ ಮಿತಿ ಇಲ್ಲದೆ ನಿಮ್ಗೆ ಎಲ್ಲ ಕಡೆ ಫ್ಯಾನ್ಸ್ ಇದ್ದಾರೆ. ಈಗ ರಾಮ್ ಸರ್, ಇಷ್ಟು ವರ್ಷಗಳಿಂದ ನೀವು ಸ್ಟಾರ್ ಆಗಿ ಒಂದು ಲೈಫ್ ಲೀಡ್ ಮಾಡ್ತಿದ್ರಿ. ಈ ಸಿನಿಮಾದಲ್ಲಿ ಸಾಗರ್ ರೋಲ್ ಜೊತೆಗೆ ಒಂದು ಕ್ರೇಜಿ ಫ್ಯಾನ್ ಆಗಿ, ಸೂಪರ್ ಫ್ಯಾನ್ ಆಗಿ ಲೀಡ್ ಮಾಡಿರೋದ್ರಿಂದಾಗಿ ಅದು ನಿಮ್ಗೆ ಬೇರೆ ಪರ್ಸ್ಪೆಕ್ಟಿವ್ ಕೊಡ್ತಾ, how was it ಅಂತ?
More than another perspective, I saw life from this side, but I always questioned the life on the other side.
Correct. Oh
So that question was on my mind.
Hmm
So this film kind of answered that question for me.
Hmm
So it, even though it was a different perspective, I was always thinking about that from this perspective, this position. So that's why it was very emotional for me.
Okay.
And I was very happy when Mahesh told me that Upendra sir heard the narration. The first thing he was like, he felt the emotion, sir. He got emotional. I was like, yeah, enough. <laughs> You know, this film was, it was like a baby, you know, Mahesh and I, we were carrying it with so much love and so delicate, and you know, it's like, okay, can people feel it? So when he heard the script and he got emotional, I was like, yeah, now he's in the family. Yes, we need him, we need him. Yes, we love it. <laughs>
AndhraKing Suryakumar ಸಿಕ್ಕಿದ್ರು ಅಂತ ಗೊತ್ತಾಯ್ತು ಅವರಿಗೆ.
Yeah.
ಭಾಗ್ಯಶ್ರೀ ಅವರೇ, first of all, you look beautiful on screen, off screen as well.
Thank you. Thank you.
But ನಿಮ್ಮಿಬ್ಬರ ಕೆಮಿಸ್ಟ್ರಿ ನೋಡಿದಾಗ ಓನ್ಲಿ ಸಾಂಗ್ಸ್ ಇಂದಲೇ ಜನ ಅಷ್ಟೆಲ್ಲ ಅಪ್ರಿಸಿಯೇಷನ್ ಸಿಗ್ತಾ ಇದೆ. ಮಹಾಲಕ್ಷ್ಮಿ ಪ್ಲೇ ಮಾಡ್ತಾ ಇರೋದ್ರಿಂದಾಗಿ, how special Mahalakshmi is to you?
I mean, after hearing the script, I was very emotional because I think very rarely you get to hear scripts which make you feel so many emotions at the same time. I felt motivated, I felt love, I felt, it was just a lot of emotions. And I think this script is very special because I've never heard anything like it before.